News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ವೀಕ್ಷಕರೇ ನಮಸ್ಕಾರ, ನಾನು ಮಂಜು ನಾಯಕ್ ಹರಪನಹಳ್ಳಿ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್.ಅಕ್ಕಿರಾಂಪುರ ಕುರಿಸಂತೆಗೆ ಬರುತ್ತಿದ್ದ ಟೆಂಪೋ ಪಲ್ಟಿಯಾಗಿ ಓರ್ವ ರೈತ, 5 ಜನರಿಗೆ ಗಂಭೀರ ಗಾಯಗೊಂಡ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಹೌದು, ಕುರಿ ಸಂತೆಗೆಂದು ಬರುತ್ತಿದ್ದ ಟೆಂಪೋ ಸ್ಟೇರಿಂಗ್ ಕಟ್ಟಾಗಿ ಚಾಲಕನ ನಿಯಂತ್ರಣ ತಪ್ಪಿ ಹಳ್ಳಕ್ಕೆ ಪಲ್ಟಿ ಹೊಡೆದ ವಾಹನ ಆಕಸ್ಮಿಕ ಅಪಘಾತದಲ್ಲಿ ರೈತ ನಾರಾಯಣಪ್ಪ 48 ವರ್ಷದ ರೈತ ಹಾಗೂ 20ಕ್ಕೂ ಅಧಿಕ ಕುರಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದೆ. ಐಡಿಹಳ್ಳಿಯಿಂದ ರಾಂಪುರ ಸಂತೆಗೆ ಬರುವ ವೇಳೆ ಕ್ಯಾಶವಾರ ಗ್ರಾಮದ ರಸ್ತೆಯಲ್ಲಿ ಈ ಒಂದು ಅಪಘಾತ ಕಂಡಿದೆ. ಕೊರಟಗೆರೆ ತಾಲೂಕು ಬೈಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ಯಾಶವಾರದ ಬಳಿ ಮುಂಜಾನೆ ನಡೆದ ಈ ಒಂದು ಅಪಘಾತದಲ್ಲಿ ಆಂಧ್ರಪ್ರದೇಶದ ರಾಂಪುರಂ ಗ್ರಾಮದ ಕುರಿಗಾಹಿ ರೈತ ನಾರಾಯಣಪ್ಪ 48 ವರ್ಷದ ಮೃತಪಟ್ಟ ದುರ್ದೈವಿ ಎಂದು ಗುರುತಿಸಲಾಗಿದೆ. ಅಪಘಾತದಲ್ಲಿ ಗಾಯಗೊಂಡ 5 ಜನರ ರೈತರನ್ನು ಕೂಡ ಮಧುಗಿರಿ ಹಾಗೂ ಕೊರಟಗೆರೆ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕೊರಟಗೆರೆ ಆಸ್ಪತ್ರೆಯಲ್ಲಿ ಕೂಡ ಅಲ್ಲಿ ತಮ್ಮ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಆಂಧ್ರಪ್ರದೇಶದಿಂದ ಅಕ್ಕಿರಾಂಪುರ ಕುರಿಸಂತೆಗೆ ವ್ಯಾಪಾರಕ್ಕಾಗಿ ಬರುವ ವೇಳೆ ಈ ಒಂದು ದುರ್ಘಟನೆ ನಡೆದಿದೆ. ಇನ್ನು ಅಪಘಾತದ ಸ್ಥಳಕ್ಕೆ ಕೊರಟಗೆರೆ ಪಿಎಸ್ಐ ಚೇತನ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ನಂಬರ್ ಕಾಣಿಸ್ತಾ.
ಒಂದು ಜೀವ ನಷ್ಟ ಆಗಿದೆ.
19 ಜೀವ ನಷ್ಟ ಆಗಿದೆ. ಸರ್ಕಾರದಿಂದ ನಮ್ಗೆ ಏನನ್ನ ಪರಿಹಾರ ಕೊಟ್ಕೊಡ್ತಾರೆ.
ಅಂದ್ರೆ ನೀವು ಕುರಿಕಾಯಿಗಳ?
ಜೋರಾಗಿ ಮಾತಾಡಿ. ಇದೆ. ಇವ್ರಿಗೆ ಏನಿದೆಯೋ ಪರಿಹಾರ ನೀವು ಸರ್ಕಾರದಿಂದ ಕೊಡಿಸ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್.
ಇಲ್ಲಿ ಟೆಂಪೋ ಕಟ್ಟಾಗ್ಬಿಟ್ಟು ಬಿದ್ದೋಗಿ.
ಏನ್ ಕಟ್ಟಾಗಿದ್ದು?
ಏನು ಡ್ರೈವರ್
ಸ್ಟೇರಿಂಗ್ ಕಟ್ಟಾಗಿ ಅಚಾನಕ್ ಆಗಿ ಹಿಂಗೆ ಗಾಡಿ ಅಪ್ಸೈಡ್ ಆಗಿರುತ್ತೆ ಸರ್ ಇದು.
ಹಾ ಹಾ
ಹಂಗಾಗಿ ರೈತರದ್ದು ಇಷ್ಟೊಂದು ನಷ್ಟ ಆಗಿದೆ.
ಎಷ್ಟು ಮರಿಗಳು ಹೋಗಿದಾವೆ?
ಸರ್, ಇಲ್ಲೇ ನೋಡಿ ಸರ್, 19 ಮರಿ ಹೋಗಿದಾವೆ. ಇದಕ್ಕೆ ಪರಿಹಾರಕ್ಕೋಸ್ಕರ ನೀವು ಸರ್ಕಾರ ಹತ್ರ ಮನವಿ ಮಾಡ್ಬೇಕು.
ಎಷ್ಟು ಎಲ್ಲ ಒಬ್ರವೇ ರೈತರವ ಏನ?
ಮೂರ್ ನಾಲ್ಕು ಜನ.
ಸರ್, ನಿಮ್ಮ ಹೆಸರುಗಳು, ಮೂವರ ಹೆಸರು ಹೇಳಿ.
ನಾವು ಮೂವರು ಅಂದ್ರೆ ನಾವಿಬ್ರೇ ಇರೋದು ಎಲ್ಲ.
ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ರಾಮಕೃಷ್ಣಪ್ಪ.
ರಾಮಕೃಷ್ಣಪ್ಪ. ಇನ್ನೊಬ್ಬರ ಹೆಸರು?
ನರಸಿಂಹಮೂರ್ತಿ.
ನರಸಿಂಹಮೂರ್ತಿ ಅಂತ ಮರಿಗಳು ಸರ್ ಇದು. ಅಚಾನಕ್ ಆಗಿ ಸ್ಟೇರಿಂಗ್ ಕಟ್ಟಾಗಿ ಈ ತರ ಮರಿಗಳ ಅವಘಡ ಆಗಿದೆ. ಪ್ರಾಣ ಏನಾಗಿಲ್ಲ ಜನಗಳದು?
ಒಂದು
ಯಾರು ಯಾರು ಅವ್ರ ಹೆಸರೇನು?
ಅವ್ರ ಹೆಸರೇನು?
ನಾರಾಯಣಪ್ಪ ಅಂತ.
ನಾರಾಯಣಪ್ಪ ಅನ್ನೋರು ಸ್ಪಾಟ್ ಆಗಿದ್ದಾರೆ.
ಹಾ ಹಾ ಎಲ್ಲಿ, ಯಾವ ಊರಿನವ್ರು ಅವರು?
ಐಡಿಯಲ್ಲಿ.
ಐಡಿ ಹೇಳಿ ಅವ್ರೆ ಅವರು.
ಅಂದ್ರೆ ಪ್ರತಿ ವಾರನೂ ನೀವು ಸಂತೆಗೆ ಈ ತರ ತುಂಬ್ಕೊ ಬರ್ತೀವಾ?
ಪ್ರತಿ ಶನಿವಾರ ಸಂತೆ ಇದೇ ತರ ಮರಿಗಳು ಹಾಕೊಂಡ್ ಬರ್ತಾ ಇದ್ರು ಸರ್. ಇವತ್ತು ಅವಘಡ ಆಗಿ ಈ ತರ ಹೆಚ್ಚು ಕಮ್ಮಿ ಆಗಿದೆ. ದಯವಿಟ್ಟು ಸರ್ಕಾರದ ಹತ್ರ ನೀವು ಮನವಿ ಮಾಡಿ ಅವ್ರಿಗೆ ಏನೈತೆ ಪರಿಹಾರ ಅದನ್ನ ಕೊಡಿಸ್ಕೊಡ್ಬೇಕು ನೀವು.
70-80 ಮರಿ ಇದ್ವು.
ಇವಾಗ ಅವ್ರಿಗೆ ಏನಾಗಿದೆ?
ಒಬ್ರು ಸ್ಪಾಟ್ ಆಗ್ಯಾವ್ರೆ.
ಇನ್ನಿಬ್ರು ಚಿಂತಾಜನಕ.
ಒಬ್ರಿಗೆ ಕೈ ಮುರಿದಿದೆ.
ಅವ್ರ ಹೆಸರು?
ಕೈ ಮುರಿದಿರೋ ನಾಣಪ್ಪ.
ನಾರಾಯಣಪ್ಪ ಕೈ ಮುರಿದಿದೆ. ಇನ್ನು ಮೂರು ಜನ ಚಿಂತಾಜನಕ ಸರ್, ಸಣ್ಣ ಪುಟ್ಟ ಇಟ್ಟು.
news Karnataka number 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.